ನಮಸ್ತೆ, ನೀವು ನೋಡ್ತಾ ಇದ್ರ Halli Haida YouTube channel. ಆತ್ಮೀಯ ರೈತ ಬಾಂಧವರೇ, ಇವತ್ತಿನ ಈ ವಿಡಿಯೋದಲ್ಲಿ ಈಗಾಗಲೇ PM Kisan Samman Nidhi ಯೋಜನೆ ಅಡಿಯಲ್ಲಿ ವಾರ್ಷಿಕವಾಗಿ ನೀಡುವಂತಹ 6,000 ರೂಗಳ 20ನೇ ಕಂತು ಆಗಸ್ಟ್ 2ರಂದು ಶ್ರೀಮಾನ್ಯ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿಜಿ ಅವರು ಆಗಸ್ಟ್ 2, 2025ರಂದು ವಾರಣಾಸಿ ಅಂತ ಬಿಡುಗಡೆ ಮಾಡಿದ್ರು. ಈಗ ಎಲ್ಲಾ ರೈತರ ಕಣ್ಣು ಕೂಡ PM Kisan ಯೋಜನೆ 21ನೇ ಕಂತಿನ ಹಣದ ಮೇಲೆ ಬೀಳ್ತಾ ಇದೆ. 21ನೇ ಕಂತು ಯಾವಾಗ ಬರುತ್ತೆ ಮತ್ತೆ ಎಷ್ಟು ಬರುತ್ತೆ ಅಂತ ಹೇಳಿ ಅನೇಕ ಜನ ರೈತ ಬಾಂಧವರು ಕೇಳ್ತಾ ಇದ್ರಿ. PM Kisan ಯೋಜನೆಯ ಹಣವನ್ನ ಹೆಚ್ಚಳ ಮಾಡ್ತಾ ಇದೆ ಅಂತ ಹೇಳಿ ಕೆಲವೊಂದಿಷ್ಟು ಮೂಲಗಳಿಂದ ತಿಳಿದು ಬಂದಿದೆ. ಹಾಗಾದ್ರೆ ಹೆಚ್ಚಳ ಮಾಡಿದ್ರೆ ಎಷ್ಟು ಅಮೌಂಟ್ ಬರುತ್ತೆ 21ನೇ ಕಂತು, ಮತ್ತೆ ಯಾವಾಗ ಹೆಚ್ಚಳ ಮಾಡ್ತಾರೆ, ಅದರ ಬಗ್ಗೆ ಕೇಂದ್ರ ಇಲಾಖೆ ಏನ್ ಸ್ಪಷ್ಟತೆಯನ್ನ ನೀಡಿದೆ ಅಂತ ಹೇಳಿ ಈ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡ್ರಿ. ಜೊತೆಗೆ 21ನೇ ಕಂತು ಯಾವ ದಿನದಂದು ನಿಮ್ಮ ಖಾತೆಗೆ ಜಮಾ ಆಗಲಿದೆ ಅಂತ ಹೇಳಿ ಕೂಡ ಈ ವಿಡಿಯೋದಲ್ಲಿ ದಿನಾಂಕವನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡ್ರಿ. ಮತ್ತು ಇದೇ ಮೊದಲ ಬಾರಿಗೆ ಯಾರಾದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಇತರ ರೈತ ಬಾಂಧವರು ಕೂಡ ಶೇರ್ ಮಾಡ್ರಿ. ಬನ್ನಿ ಆತ್ಮೀಯ ರೈತ ಬಾಂಧವರೇ, ವಿಡಿಯೋನ ಮೊದಲಿಗೆ ಶುರು ಮಾಡೋಣ. PM Kisan ಹಣ ಹೆಚ್ಚಳ ಕೇಂದ್ರ ಸರ್ಕಾರ ಸ್ಪಷ್ಟನೆ ಅಂತ ಹೇಳಿ ಇದ್ರ ಬಗ್ಗೆ ಅಂದ್ರೆ ಈಗಾಗಲೇ ಅನೇಕ ಜನ ಯೂಟ್ಯೂಬ್ ಚಾನಲ್ ಗಳಲ್ಲಿ ವಿಡಿಯೋಗಳನ್ನ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ರು, PM Kisan ಯೋಜನೆ ಹಣವನ್ನ ಹೆಚ್ಚಳ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಇದಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರ ಸ್ಪಷ್ಟವಾದಂತ ನಿರ್ಧಾರವನ್ನ ತಿಳಿಸಿದೆ. ಏನಾದ್ರೂ ಮಾಹಿತಿಯನ್ನ ನೀಡಿದೆ ಅಂತ ನೋಡೋದಾದ್ರೆ ಇಲ್ಲಿ ನೋಡಬಹುದು, PM Kisan ಯೋಜನೆ ಅಡಿಯಲ್ಲಿ ರೈತರಿಗೆ ವರ್ಷಕ್ಕೆ 6,000 ರೂಪಾಯಿಗಳ ಸಹಾಯ ನೀಡಲಾಗುತ್ತಿದೆ. 21ನೇ ಕಂತಿನಲ್ಲಿ ಮೊತ್ತದ ಹೆಚ್ಚಳವಿರುತ್ತದೆಯೇ ಎಂಬ ಪ್ರಶ್ನೆಗೆ ಕೇಂದ್ರ ಸರ್ಕಾರ ಈಗ ಸ್ಪಷ್ಟನೆಯನ್ನ ನೀಡಿದೆ ಅಂತ ಹೇಳಿದ್ದಾರೆ. ಸ್ವತಃ ಕೇಂದ್ರ ಸರ್ಕಾರವೇ ಈ ಮಾಹಿತಿಯನ್ನ ಬಿಡುಗಡೆ ಮಾಡೈತಿ. ಇಲ್ಲಿ ನೋಡಬಹುದು, PM Kisan ಯೋಜನೆ ಅಡಿಯಲ್ಲಿ ವಾರ್ಷಿಕವಾಗಿ 6,000 ರೂಪಾಯಿಗಳ ನೆರವನ್ನ ಮೂರು ಕಂತುಗಳಲ್ಲಿ ನೀಡ್ತಾ ಇದ್ದಾರೆ. ಸಾರಿ, ಮೂರು ಕಂತುಗಳಲ್ಲಿ ಪ್ರತಿ 4 ತಿಂಗಳಿಗೊಮ್ಮೆ ನೇರವಾಗಿ ರೈತರ ಖಾತೆಗೆ ಜಮಾ ಮಾಡ್ತಾ ಇದ್ದಾರೆ. ಈಗಾಗಲೇ ಗೊತ್ತಿರುವ ಹಾಗೆ ಆಗಸ್ಟ್ 2, 2025ರಂದು ವಾರಣಾಸಿ ವತಿಯಿಂದ 20ನೇ ಕಂತನ್ನ ಬಿಡುಗಡೆ ಮಾಡಿದ್ರು. ಈಗ 21ನೇ ಕಂತನ್ನ ಬಿಡುಗಡೆ ಮಾಡುವಂತ ಸಮಯ ಆಗಿರ್ತೈತಿ. 21ನೇ ಕಂತು ಯಾವಾಗ ಜಮಾ ಆಗುತ್ತೆ ಅಂತ ಕೂಡ ನಾನು ನಿಮ್ಗೆ ಮುಂದೆ ತಿಳಿಸ್ತೀನಿ. 20ನೇ ಕಂತಿನಲ್ಲಿ 20.500 ಕೋಟಿ ರೂಪಾಯಿಗಳನ್ನ ಬಿಡುಗಡೆ ಮಾಡಿ ಪ್ರತಿ ರೈತರ ಖಾತೆಗೂ, ದೇಶದ ಪ್ರತಿಯೊಬ್ಬ ರೈತರ ಖಾತೆಗೂ ಕೂಡ ಈಗಾಗಲೇ ಜಮಾ ಮಾಡಿದ್ದಾರೆ. 21ನೇ ಕಂತಿಗೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಕೂಡ ನೀಡಿದ್ದಾರೆ. ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ನಿಧಿ ದೇಶದ ಕೋಟ್ಯಾಂತರ ರೈತರಿಗೆ ಆರ್ಥಿಕ ಬಲ ನೀಡುತ್ತಿರುವ ಪ್ರಮುಖ ಕೇಂದ್ರ ಯೋಜನೆಯಾಗಿದೆ. ಕೃಷಿ ದೇಶದ ಆರ್ಥಿಕತೆಗೆ ಮೂಲವಾದರೂ ಅನೇಕ ರೈತರು ಇನ್ನೂ ಆರ್ಥಿಕತೆಯ ಸಮಸ್ಯೆಗಳನ್ನ ಎದುರಿಸುತ್ತಿದ್ದಾರೆ. 2019ರ ಫೆಬ್ರವರಿಯಲ್ಲಿ ಆರಂಭವಾದ ಈ ಯೋಜನೆ ಪ್ರತಿ ಅರ್ಹ ರೈತ ಕುಟುಂಬಕ್ಕೆ ವರ್ಷಕ್ಕೆ 6,000 ರೂಪಾಯಿಗಳ ನೇರವಾಗಿ ಬ್ಯಾಂಕ್ ಖಾತೆಗೆ ಜಮಾ ಮಾಡಲಾಗ್ತಾ ಇದೆ ಅಂತ ಹೇಳಿದ್ದಾರೆ. ಇತ್ತೀಚೆಗೆ 2025ರ ಆಗಸ್ಟ್ 2ರಂದು ವಾರಣಾಸಿಯಲ್ಲಿ ಪ್ರಧಾನಿ ನರೇಂದ್ರ ಮೋದಿಜಿ ಅವರು 20ನೇ ಕಂತಿನ ಹಣವನ್ನ ಬಿಡುಗಡೆ ಮಾಡಿದ್ರು. ಈ ಹಂತದಲ್ಲಿ ಸುಮಾರು 9.7 ಕೋಟಿ ರೈತರಿಗೆ 20.500 ಕೋಟಿ ರೂಪಾಯಿ ಮೊತ್ತವನ್ನ ನೇರವಾಗಿ ಬ್ಯಾಂಕ್ ಖಾತೆಗೆ ಜಮಾ ಮಾಡಲಾಯಿತು ಅಂತ ಹೇಳಿ ಇಲ್ಲಿ ಸ್ವಲ್ಪ ತಕ್ಕ ಮಟ್ಟಿಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇದು ಈವರೆಗೆ ಒಂದೇ ಹಂತದಲ್ಲಿ ವಿತರಿಸಲಾದ ದೊಡ್ಡ ಮೊತ್ತಗಳಲ್ಲಿ ಒಂದು. ಕೆಲವು ತಾಂತ್ರಿಕ ಕಾರಣಗಳಿಂದಾಗಿ ಈ ಹಂತ ಜೂನ್ ನಲ್ಲಿ ಬರುವ ಬದಲು ಆಗಸ್ಟ್ ನಲ್ಲಿ ತಲುಪಿದರೂ ಹಣ ಜಮೆಯಾದ ರೈತರಿಗೆ ಸ್ವಲ್ಪ ನೆಮ್ಮದಿ ಲಭಿಸಿತು ಅಂತ ಹೇಳಿದ್ದಾರೆ. ಅಂದ್ರೆ ಇದೇನ್ 20ನೇ ಕಂತನ್ನ ರಿಲೀಸ್ ಮಾಡಿದ್ರು, ಅದು ಜೂನ್ ಅಲ್ಲಿ ಬರ್ಬೇಕಾಗಿತ್ತು. ಅದಕ್ಕೆ ಜೂನ್ ತಾಂತ್ರಿಕ ಸಮಸ್ಯೆದಿಂದಾಗಿ ಆಗಸ್ಟ್ ವರೆಗೂ ಕೂಡ ಬಂದು ಆಗಸ್ಟ್ ನಲ್ಲಿ ಅಮೌಂಟ್ ಅನ್ನ ರೈತರ ಬ್ಯಾಂಕ್ ಖಾತೆಗಳಿಗೆ ಜಮಾ ಮಾಡಿದ್ರು. ಯೋಜನೆ ಆರಂಭದಿಂದ ಇಂದಿನವರೆಗೂ ಒಟ್ಟು 20 ಕಂತುಗಳ ರೈತರಿಗೆ 3.9 ಲಕ್ಷ ಕೋಟಿ ಸಹಾಯವನ್ನ ವಿತರಿಸಲಾಗಿದೆ. ಇದರಿಂದ ಬೀಜ, ರಸಗೊಬ್ಬರ, ನೀರಾವರಿ ಸೌಲಭ್ಯಗಳು ಮತ್ತು ಕೃಷಿ ಸಾಧನಗಳನ್ನ ಖರೀದಿಯಲ್ಲಿ ರೈತರಿಗೆ ದೊಡ್ಡ ನೆರವು ದೊರಕಲಿದೆ ಅಂತ ಹೇಳಿದ್ದಾರೆ. ಬಾಕಿ ಸಾಲ ತೀರಿಸಲು ಸಹ ಈ ಹಣ ಸಹಾಯವಾಗಲಿದೆ ಅಂತ ಹೇಳಿದ್ದಾರೆ. ಈಗ ರೈತರ ಕಣ್ಣು 21ನೇ ಕಂತಿನ ಮೇಲೆ ನೆಟ್ಟಿದೆ. ಅಂದ್ರೆ 21ನೇ ಕಂತನ್ನ ಯಾವಾಗ ಬಿಡುಗಡೆ ಮಾಡ್ತಾರ, ಯಾವಾಗ ಜಮಾ ಆಗುತ್ತೆ, ಜೊತೆಗೆ 21ನೇ ಕಂತನ್ನ ಏನಾದ್ರೂ ಹಣ ಹೆಚ್ಚಳ ಮಾಡ್ತಾರ ಅಂತೇಳಿ ರೈತ ಬಾಂಧವರು ಕಾದು ನೋಡ್ತಾ ಇದ್ದೀರಿ. ಇಲ್ಲಿ ಸರ್ಕಾರ ಸ್ಪಷ್ಟನೆ ಕೊಟ್ಟಿದೆ, ನೋಡಬಹುದು. ಸರ್ಕಾರದ ಪ್ರತಿ 4 ತಿಂಗಳಿಗೊಮ್ಮೆ ಒಂದು ಕಂತಿನಂತೆ ಹಣ ಬಿಡುಗಡೆ ಮಾಡುವುದರಿಂದ ಈ ಹಂತವು ಅಕ್ಟೋಬರ್ ಅಥವಾ ನವೆಂಬರ್ 2025ರಲ್ಲಿ ಬರುವಂತಹ ಸಾಧ್ಯತೆ ಇದೆ. ರೈತರು ಈ ಬಾರಿ ಯಾವುದೇ ವಿಳಂಬವಿಲ್ಲದೆ ಹಣ ಸಿಗುವ ನಿರೀಕ್ಷೆಯಲ್ಲಿದ್ದಾರೆ ಅಂತ ಹೇಳಿದ್ದಾರೆ. ಅಂದ್ರೆ ಅಕ್ಟೋಬರ್ ಅಥವಾ ನವೆಂಬರ್ ತಿಂಗಳಿನಲ್ಲಿ ನಿಮ್ಗೆ PM Kisan ಯೋಜನೆಯ 21ನೇ ಕಂತು ಬರುವಂತಹ ಸಾಧ್ಯತೆ ಇದೆ. ಜಾಸ್ತಿ ಅಂದ್ರೂ ಕೂಡ ಸೆಪ್ಟೆಂಬರ್ 2ನೇ ಅಥವಾ 3ನೇ ವಾರದಲ್ಲಿ ಕೂಡ ಬಿಡುಗಡೆ ಆಗುವಂತಹ ಸಾಧ್ಯತೆ ಇದೆ. ಇತ್ತೀಚೆಗೆ 6,000 ರೂಪಾಯಿ ವಾರ್ಷಿಕ ನೆರವನ್ನ ಹೆಚ್ಚಿಸುವ ಬಗ್ಗೆ ಊಹಾಪೋಹಗಳು ನಡೆದಿದ್ದರು, ಕೇಂದ್ರ ಕೃಷಿ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್ ಸಂಸತ್ನಲ್ಲಿ ಈಗ ಹೆಚ್ಚಿಸುವ ಯೋಜನೆ ಇಲ್ಲ, ಪ್ರಸ್ತುತ ನೆರವನ್ನೇ ಮುಂದುವರಿಸುತ್ತೇವೆ ಎಂದು ಸ್ಪಷ್ಟನೆಯನ್ನ ನೀಡಿದ್ದಾರೆ. ಅಂದ್ರೆ PM Kisan ಯೋಜನೆ ಹಣದಲ್ಲಿ ಯಾವುದೇ ರೀತಿಯಾದಂತಹ ಹೆಚ್ಚಳ ಮಾಡ್ತಾ ಇಲ್ಲ. ನಿಮ್ಗೆ ಏನ್ 6,000 ರೂಪಾಯಿಗಳನ್ನ ನೀಡ್ತಾ ಇದ್ದಾರಲ್ಲ, ಅದೇ 6,000 ರೂಪಾಯಿಗಳನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಹೀಗಾಗಿ 21ನೇ ಕಂತಲ್ಲೂ ನಿಮಗೆ 2,000 ರೂಪಾಯಿಗಳು ಮಾತ್ರ ನೀಡಲಾಗುವುದು, ಯಾವುದೇ ರೀತಿಯಾದಂತಹ ಬದಲಾವಣೆ ಆಗುವುದಿಲ್ಲ ಅಂತ ಹೇಳಿ ಇಲ್ಲಿ ಸ್ಪಷ್ಟವಾದಂತಹ ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ಇದು PM Kisan ಯೋಜನೆ ಹಣಕ್ಕೆ ಸಂಬಂಧಪಟ್ಟಂತೆ ಮತ್ತು PM Kisan ಯೋಜನೆ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಎಂಬುದಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣವಾದಂತಹ ಮಾಹಿತಿ ಆಗಿರುತ್ತೆ. ಇದೇ ರೀತಿ ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ಇದೇ ಮೊದಲ ಬಾರಿಗೆ ಯಾರಾದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಯಾರಿಗೆಲ್ಲ PM Kisan ಯೋಜನೆಯ 20ನೇ ಕಂತು ಜಮಾ ಆಗಿಲ್ಲ ಅಂತವರು ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.